ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂಡೋ ಚೀನಾ ಸ್ನೇಹ ಎರಡು ಸೊನ್ನೆ, ಮೋದಿ ಜಿನ್ಪಿಂಗ್ ಮಾತುಕತೆ, ಟ್ರಂಪ್ ಸುಂಕ ಸಮರ ಹಿನ್ನೆಲೆಯಲ್ಲಿ ವ್ಯಾಪಾರಕ್ಕೆ ಒತ್ತು. ಇಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮೈಸೂರಿಗೆ, ವಾಕ್ ಶ್ರವಣ ಸಂಸ್ಥೆ ಕಾರ್ಯಕ್ರಮದಲ್ಲಿ ಭಾಗಿ, ಸಂಜೆ ಚಾಮುಂಡೇಶ್ವರಿ ದೇವಿಯ ದರ್ಶನ. ಹಬ್ಬಗಳಲ್ಲಿ ಸ್ವದೇಶಿ ವಸ್ತುಗಳನ್ನು ಬಳಸಿ, ಮನ್ ಕಿ ಬಾತ್ನಲ್ಲಿ ಪ್ರಧಾನಿ ಮೋದಿ ಕರೆ. ನಾಳೆಯಿಂದ ಜಿಬಿಎ ಹೊಸ ಐದು ಪಾಲಿಕೆ ಅಸ್ತಿತ್ವಕ್ಕೆ, ಇಂದು ಅಧಿಕೃತ ರಾಜ್ಯಪತ್ರ ಪ್ರಕಟ, ಬಿಬಿಎಂಪಿ ಕೇಂದ್ರ ಕಚೇರಿಲಿ ಜಿಬಿಎ ಆರಂಭ. ಹಾಕಿ ಏಷ್ಯಾಕಪ್ ಸೂಪರ್ ನಾಲ್ಕು ಹಂತ ಪ್ರವೇಶಿಸಿದ ಭಾರತ ತಂಡ, ಜಪಾನ್ ವಿರುದ್ಧ ಪಂದ್ಯದಲ್ಲಿ ಮೂರು ಎರಡು ಗೋಲಿನ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನಿರಂತರ ಮಳೆಗೆ ನಾಲ್ಕು ಲಕ್ಷ ಹೆಕ್ಟೇರ್ ಬೆಳೆ ಹಾನಿ, ಅತಿವೃಷ್ಟಿ ಪರಿಹಾರ ನೀಡಲು ಕೇಂದ್ರ ಸರ್ಕಾರಕ್ಕೆ ಶೀಘ್ರ ಬೇಡಿಕೆ, ಅಧಿಕಾರಿಗಳ ಮಾಹಿತಿ. ವೈದ್ಯರ ಔಷಧಿ ಚೀಟಿ ಜನರು ಓದುವಂತಿರಲಿ, ಹೈಕೋರ್ಟ್ ವೈದ್ಯ ಬರಹ ತಿಳಿದುಕೊಳ್ಳುವುದು ಜನರ ಹಕ್ಕು, ಪಂಜಾಬ್ ಹರಿಯಾಣ ಹೈಕೋರ್ಟ್ ಆದೇಶ. ಓಲಾ ಊಬರ್ ಮಾದರಿ ಆಂಬ್ಯುಲ್ ಆಂಬ್ಯುಲೆನ್ಸ್ ಸೇವೆ, ಆರೋಗ್ಯ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಪ್ರಸ್ತಾವನೆ, ಆಪ್ ಆಧಾರಿತ ಸೇವೆ ಒದಗಿಸಲು ಚಿಂತನೆ. ಬೆಂಗಳೂರು ಹಾಸನ ರಾಷ್ಟ್ರೀಯ ಹೆದ್ದಾರಿ ಇಂದಿನಿಂದ ಟೋಲ್ ದರ ಹೆಚ್ಚಳ, ಏಕಮುಖ ಸಂಚಾರಕ್ಕೆ ಐದು ರೂಪಾಯಿ, ದ್ವಿಮುಖಕ್ಕೆ ಹತ್ತು ರೂಪಾಯಿ ಏರಿಕೆ. ವಿಶ್ವ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್, ಸಾತ್ವಿಕ್ ಚಿರಾಗ್ ಜೋಡಿಗೆ ಒಲಿದ ಎರಡನೇ ಪದಕ.